Hi friends, Hema Shiva ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾವು ಆರಾಮ ಪುಟ ವಿಶ್ವವಾಣಿಯಲ್ಲಿ ಬಂದಿರುವಂಥದ್ದು, ಆ ಪುಟದಲ್ಲಿರುವ ಉದ್ಯೋಗ ಮತ್ತು ತಾಯ್ತನ ಸವಾಲುಗಳು ಏನೇನು ಅನ್ನೋದ್ರ ಬಗ್ಗೆ ನಾವು ಓದಿ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರೆದಿದ್ದಾರೆ. ಕೆಲಸ ಮಾಡುವಂಥ ತಾಯಂದರಿಗೆ ಎಷ್ಟೆಲ್ಲ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅನ್ನೋದನ್ನು ಇಲ್ಲಿ ನೀಟಾಗಿ ಕೊಟ್ಟಿದ್ದಾರೆ. ಅವ್ರು ಹೇಗೆ ಎರಡು ಕೆಲಸವನ್ನು ಪ್ಲಸ್ ಮನೆಯನ್ನು ಹೇಗೆ ಸಂಭಾಳಿಸ್ಕೊಂಡು ಹೋಗ್ತಾರೆ ಅನ್ನೋದನ್ನು ಕೊಟ್ಟಿದ್ದಾರೆ. ಇದನ್ನು ಬರೆದಿರೋದು ಪ್ರತಿಭಾ ಬೆಂಗಳೂರು ಅವರು. ಇಂದಿನ ಸಮಾಜದಲ್ಲಿ ಮಹಿಳೆಯೊಬ್ಬಳು ತನ್ನ ವೃತ್ತಿ ಜೀವನ ಮತ್ತು ಕುಟುಂಬದ ಜವಾಬ್ದಾರಿಗಳನ್ನು ಸಮತೋಲನದಲ್ಲಿಡುವುದು ಅತ್ಯಂತ ಕಷ್ಟದ ಕೆಲಸ. ತಾನೊಬ್ಬ ಪ್ರಾಮಾಣಿಕ ಉದ್ಯೋಗಿ, ಪ್ರೀತಿ ನೀಡುವ ತಾಯಿ ಮತ್ತು ಜವಾಬ್ದಾರಿಯುತ ಕುಟುಂಬ ಸದಸ್ಯೆಯಾಗಿರಲು ಆಕೆಯ ಮನಸ್ಸು ಪ್ರತಿ ಕ್ಷಣ ತವಕಿಸುತ್ತದೆ ನಿಜ. ಆದರೆ ಅದು ತುಂಬ ಕಠಿಣವಾದ ಪ್ರಯತ್ನ. ಅನೇಕ ಬಾರಿ ನೀವು ಹೀಗೆ ಕೆಲಸ ಮಾಡುತ್ತಾ ಹೋದರೆ ನಿಮ್ಮ ಮಗು ನಿಮ್ಮ ಸಹವಾಸವಿಲ್ಲದೆ ಬೆಳೆದೀತು ಎಂಬ ಸುತ್ತಮುತ್ತಲಿನ ಜನರು ಮಾಡುವ ಟೀಕೆಗಳು ಉದ್ಯೋಗಿ ಮಹಿಳೆಯರ ಮನಸ್ಸಿಗೆ ತೀವ್ರವಾಗಿ ಘಾಸಿಯನ್ನುಂಟು ಮಾಡುತ್ತದೆ. ಅನುಭವ ಸಂಪನ್ನ ಮಹಿಳೆಯೊಬ್ಬಳು ಇಂತಹ ಟೀಕೆಗಳನ್ನು ಹಗುರವಾಗಿ ತೆಗೆದುಕೊಂಡು ಮುನ್ನಡೆಯುತ್ತಾಳೆ. ಆದರೆ ಕೆಲವೊಮ್ಮೆ ಈ ಮಾತುಗಳು ನಿಜಕ್ಕೂ ಆಳವಾದ ನೋವನ್ನುಂಟು ಮಾಡುತ್ತದೆ. ಇಂತಹ ಸಂದಿಗ್ಧ ಸಮಯಗಳಲ್ಲಿ ಸಮತೋಲನದ ಕುರಿತು ಮಾತನಾಡಿದಾಗ, ತಾಯಿ ತನ್ನ ಮಗುವಿನ ಜವಾಬ್ದಾರಿಗಳನ್ನು ತೊರೆದಂತೆ ಆರೋಪಿಸಿದಾಗ ಅಥವಾ ಮಗುವಿನ ಸಂಬಂಧಕ್ಕೆ ಧಕ್ಕೆ ಉಂಟಾಗಬಹುದೆಂದು ಕೇಳಿಸಿದಾಗ ತಾಯಿಯ ಪ್ರಾಮಾಣಿಕತೆಯು ಪ್ರಶ್ನೆಗೊಳಗಾಗುತ್ತದೆ. ಉದ್ಯೋಗವಿರುವ ತಾಯಿಯ ದೊಡ್ಡ ಸಮಸ್ಯೆ ಏನೆಂದರೆ ತಾನು ಸಾಕಷ್ಟು ಸಮಯ ಮಕ್ಕಳೊಂದಿಗೆ ಕಳೆಯಲಿಲ್ಲ ಎಂಬ ಮನಸ್ಸಿನ ದುಗುಡ. ಉದ್ಯೋಗ ಮತ್ತು ಕುಟುಂಬದ ನಡುವೆ ಸಮತೋಲನವನ್ನು ಕಾಪಾಡುವುದು ನಿಜಕ್ಕೂ ಒಂದು ತೀವ್ರ ಹೋರಾಟ. ತಾಯಿಯು ತನ್ನ ವೃತ್ತಿಯ ಮೂಲಕ ತನ್ನ ಕುಟುಂಬದ ಭವಿಷ್ಯವನ್ನು ಕಟ್ಟಲು ಪ್ರಯತ್ನಿಸುತ್ತಾಳೆ ಎಂಬುದನ್ನು ನಮ್ಮ ಸಮಾಜ ಕೆಲವೊಮ್ಮೆ ಮರೆತುಬಿಡುತ್ತದೆ. ತಾಯಿಯು ಸದಾ ಮಕ್ಕಳೊಂದಿಗೆ ಇರಬೇಕೆಂದು ಸಮಾಜ ನಿರೀಕ್ಷಿಸುತ್ತದೆ. ಆದರೆ ಮಹಿಳೆಯೊಬ್ಬಳು ತನ್ನ ಕನಸುಗಳನ್ನು ಸಾಧಿಸಲು ಹೊರಟಿರುವಾಗ ತಾನು ಕೈಗೊಂಡಿರುವ ತ್ಯಾಗಗಳು ತನ್ನ ಕುಟುಂಬದ ಕಲ್ಯಾಣಕ್ಕಾಗಿ ಎನ್ನುವುದನ್ನು ಮರೆಯಬಾರದು. ಈ ತೊಳಲಾಟದಲ್ಲಿ ಬೆಂಬಲಿಸುವ ಸಂಗಾತಿ ಅಥವಾ ಕುಟುಂಬ ಇದ್ದರೆ ಪುಣ್ಯವೇ ಸರಿ. ಉದ್ಯೋಗಿ ತಾಯಿಯ ತ್ಯಾಗಗಳು ಅಷ್ಟೇ ಅಲ್ಲ, ಅವರ ಸಂಗಾತಿಗಳು ತಮ್ಮ ಸಮಯವನ್ನು ಮಕ್ಕಳಿಗಾಗಿ ಹಂಚಿಕೊಳ್ಳುತ್ತಾರೆ, ಮನೆಯ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಾರೆ ಮತ್ತು ಮಕ್ಕಳಿಗೆ ಬೇಕಾದ ಪ್ರೀತಿ ಮತ್ತು ಪ್ರೋತ್ಸಾಹವನ್ನು ತೋರಿಸುತ್ತಾರೆ. ತಾಯಿಯೊಬ್ಬಳು ಉದ್ಯೋಗ ಮತ್ತು ಕುಟುಂಬದ ನಡುವೆ ಸಮತೋಲನ ಸಾಧಿಸುವುದು ಸಾಧ್ಯವೇ? ಹೌದು.
ಸಮತೋಲನವನ್ನು ಸಾಧಿಸುವುದು ಸತತ ಪ್ರಯತ್ನದಿಂದ ಮಾತ್ರ ಸಾಧ್ಯ. ಆರಂಭದ ಕೆಲವು ದಿನ ಕಷ್ಟವಾಗಬಹುದು. ಕೆಲವೊಮ್ಮೆ ಕಚೇರಿ ಕೆಲಸದ ಹೊರೆ ಹೆಚ್ಚಿರಬಹುದು. ಇನ್ನು ಹಲವು ಸಲ ಮಕ್ಕಳಿಗೆ ಹೆಚ್ಚು ಗಮನ ಬೇಕಾಗಬಹುದು. ಆ ಸಮಯದಲ್ಲಿ ಆ ದುಗುಡ ತೀವ್ರವಾಗಬಹುದು. ಆದರೆ ಇಂತಹ ಸಂದರ್ಭಗಳಲ್ಲಿ ತಾಯಿಯು ತನ್ನ ಆಯ್ಕೆಗಳನ್ನು ಏಕೆ ಕೈಗೊಂಡಿದ್ದಾಳೆ ಎಂಬುದನ್ನು ನೆನೆಸಿಕೊಳ್ಳುವುದು ಅಗತ್ಯ. ಇಂದಿನ ಜೀವನದಲ್ಲಿ ಉದ್ಯೋಗ ಮತ್ತು ತಾಯ್ತನದ ನಡುವೆ ಸಮತೋಲನ ಸಾಧಿಸುವುದು ಕಷ್ಟಕರವಾದ ಹಾದಿ ಆಗಿದ್ದರೂ, ಪ್ರೀತಿಯ ಶಕ್ತಿ, ತ್ಯಾಗದ ಮಹತ್ವ ಮತ್ತು ನಿರಂತರ ಶ್ರಮದ ಮೂಲಕ ತಾಯಿಯು ತನ್ನ ಕುಟುಂಬದ ಪ್ರಗತಿಯ ಹಾದಿಯನ್ನು ನಿರ್ಮಿಸುತ್ತಾಳೆ. ಆಕೆಯ ಪ್ರತಿಯೊಂದು ಹೆಜ್ಜೆಯೂ ಮಗು ಮತ್ತು ಮನೆಯ ಯಶಸ್ಸಿಗೆ ಅಡಿಗಲ್ಲಾಗಿರುತ್ತದೆ. ಪ್ರೀತಿಯಿಂದ ತುಂಬಿದ ತಾಯ್ತನದ ನಿಜವಾದ ಅರ್ಥವನ್ನು ಪ್ರತಿಬಿಂಬಿಸುತ್ತದೆ. ಬಿ ಪಾಸಿಟಿವ್ ಸೂಕ್ತ ಸೂತ್ರವಾಕ್ಯ. ಮನಸ್ಸಿನ ಮನಸ್ಥಿತಿ ಅತಿಯಾಗಿ ಹದಗೆಟ್ಟಿದಾಗಲೇ ಮಾನಸಿಕವಾಗಿ ಕುಗ್ಗಿ ಹೋಗುವುದು ಸಹಜ. ಹತ್ತಿರವಾದ ಕೆಲವೊಂದು ಸಂಬಂಧಗಳು ಬಿಟ್ಟು ಹೋದಾಗ, ಪದೇ ಪದೇ ನೋವುಂಟು ಮಾಡಿದಾಗ ಮನಸ್ಸು ತತ್ತರಿಸಿ ಹೋಗುತ್ತದೆ. ಅರ್ಥ ಮಾಡಿಕೊಳ್ಳುವ ಮನೋಭಾವನೆ ಕುಸಿದು, ಗೌರವವಿಲ್ಲದೆ ಮನೆ ಭಾವನೆಗಳು ಸೋತು ಸಂಬಂಧ ಕೈಮೀರಿ ದೂರ ಹೋಗಿರುತ್ತದೆ. ಆ ಸಂದರ್ಭದಲ್ಲಿ ಅವರು ಮಾಡಿದ್ದು ಅವರಿಗೆ ಸರಿ, ನಾನಂತೂ ಸೋಲುವ ಮಾತಿಲ್ಲ, ನನ್ನ ತಪ್ಪು ಏನೂ ಇಲ್ಲ ಎನ್ನುವ ಮನಸ್ಥಿತಿ ಸೃಷ್ಟಿಯಾಗಿರುವ ಸಂಬಂಧ ಮತ್ತೆ ಬೆಳೆಸುವುದು ದೂರದ ಮಾತೆ. ಎಷ್ಟೇ ಸೋತು ಹಿಂದೆ ಹೋದರೂ ಅಂತಹ ಸಂಬಂಧ ಹೆಚ್ಚು ಕಾಲ ಬಾಳಲಾರದು. ಏನೇ ಆಗಲಿ, ಯಾರೇ ಹೋಗಲಿ, ಒಂಟಿ ಎಂದು ಕುಗ್ಗಬಾರದು. ಕುಗ್ಗಿದಷ್ಟು ಬದುಕು ಮರಳುಗಾಡಿನಂತೆ ಖಾಲಿ ಭಾವಗಳೇ ಮನೆ ಮಾಡಿ ಬಣ್ಣವಿಲ್ಲದ ಗೋಡೆಯ ಬದುಕಂತೆ ಬಿತ್ತರಿಸುತ್ತದೆ. ಋಣಾತ್ಮಕ ಭಾವನೆಗಳು ಆಳವಾಗಿ ಸಂಬಂಧಗಳಲ್ಲಿ ಮುಳುಗಿ ಹೋದಷ್ಟು ನಮ್ಮ ಬದುಕು ಕತ್ತಲೆ, ಮುಂದೆ ಜೀವನವಿಲ್ಲ. ಹೀಗೆ ಸಾಲು ಸಾಲು ಋಣಾತ್ಮಕ ಚಿಂತನೆ, ಧನಾತ್ಮಕ ಆಲೋಚನೆಗಳಿಗೆ ಅವಕಾಶ ಕೊಡದೆ ಇಷ್ಟೇ ಜೀವನ, ಮುಂದೆ ಇರುವುದೆಲ್ಲ ಎಂದುಕೊಂಡೇ ಜೀವಿಸಬೇಕಾಗುತ್ತದೆ. ಸಾಗಿದಂತೆ ಜೀವನದ ತಿರುವುಗಳು ಬದಲಾಗುತ್ತದೆ. ಹೊಸ ಬೆಳಕು ಕಾಣುವ ಭರವಸೆ ಹುಡುಕಿ ಮುಂದೆ ಸಾಗಬೇಕು ಅಷ್ಟೆ. ಆಗ ನಾವು ಈ ಕೆಳಗಿನವುಗಳನ್ನು ನೆನಪಿಟ್ಟುಕೊಂಡರೆ ಮನಸ್ಸು ಹಗುರಾಗುತ್ತದೆ. ಮನಸ್ಸಿಗೆ ಸಮಾಧಾನ ಸಿಗುವ ಕೆಲಸವನ್ನೇ ಮಾಡಬೇಕು. ತೊರೆದು ಹೋದವರು ಮಾಡಿದ ತಪ್ಪುಗಳನ್ನು ಪಟ್ಟಿ ಮಾಡಿ ಮರೆತು ಮುಂದೆ ಸಾಗಲು ಸಾಧ್ಯ. ಮೀರಿದ ಭಾವನೆಗಳಿಗೆ ಸೋಲದೆ ಪರಿಸ್ಥಿತಿಯನ್ನು ಒಪ್ಪಿಕೊಳ್ಳುವ ಮನಸ್ಥಿತಿ ಬೆಳೆಸಿಕೊಳ್ಳುವುದು ಉತ್ತಮ. ಮನಸ್ಸು ಖುಷಿಯಾಗಿ ಇರಲು ಅಗತ್ಯವಿರುವ ಧನಾತ್ಮಕ ಆಲೋಚನೆಗಳು ಮುಖ್ಯ. ಯಾರಿದ್ದರೂ ಇಲ್ಲದೆ ಹೋದರೂ ಜೀವನ ನಿಲ್ಲದು ಎನ್ನುವ ಮಾತನ್ನು ಅರ್ಥೈಸಬೇಕು. ಸಣ್ಣ ಖುಷಿಯೂ ಕೂಡ ಸುಂದರ ಬದುಕೆ. ಆದರೆ ಅದನ್ನು ಕಂಡುಕೊಳ್ಳುವ ಮನೋಭಾವ ಬೆಳೆಸಿಕೊಂಡಷ್ಟು ಬದುಕು ಬಹಳಷ್ಟು ಚೆಂದ.
ನಮ್ಮನ್ನು ಅರ್ಥ ಮಾಡಿಕೊಳ್ಳದವರಿಗಾಗಿ ನಮ್ಮ ಸುಂದರ ಜೀವನವನ್ನು ಹಾಳು ಮಾಡಿಕೊಳ್ಳದೆ ಜೀವನದಲ್ಲಿ ಸಿಗುವ ಖುಷಿ ಪಡೆದು ಕೊಳ್ಳುವುದನ್ನು ಅರಿತುಕೊಳ್ಳಬೇಕು ಅಷ್ಟೆ. ಇನ್ನು ಮಕ್ಕಳ ವಿಚಾರಕ್ಕೆ ಬಂದರೆ ಮಕ್ಕಳನ್ನು ಮಕ್ಕಳಾಗಿ ಬೆಳೆಸಿ. ಮಕ್ಕಳು ಹೇಳಿದ ಮಾತು ಕೇಳುವುದಿಲ್ಲ, ಒಂದು ಕರೆಗೆ ಓಗೊಡುವುದಿಲ್ಲ, ಹೇಳಿದ ಕೆಲಸ ನೆನಪಿಟ್ಟುಕೊಂಡು ಮಾಡುವುದಿಲ್ಲ, ಆರೋಗ್ಯದ ಕಡೆ ಗಮನ ಕೊಡುವುದಿಲ್ಲ, ನಿಯಮಿತ ಜೀವನ ಪದ್ಧತಿ ಇಲ್ಲ. ಉಫ್, ಈ ರೀತಿ ಇಲ್ಲ ಇಲ್ಲಗಳ ಜೊತೆ ಕೆಲವರು ಹೆದರುತ್ತಾ ಕೊಡುತ್ತಾರೆ ಎಂಬುದು ಬಹುತೇಕ ಪಾಲಕರ ಅಳಲು ಮತ್ತು ಸಾಮಾನ್ಯ ದೂರು. ಪಾಲಕರು ಮಕ್ಕಳಿಗೆ ಹೇಳಬೇಕಾದದ್ದನ್ನು ಪ್ರೀತಿಯಿಂದ, ತಾಳ್ಮೆಯಿಂದ ಮಕ್ಕಳಿಗೆ ಅರ್ಥ ಆಗುವಂತೆ ಹೇಳಬೇಕು. ಅವರಿರುವ ಮಟ್ಟಕ್ಕೆ ಇಳಿದು ಹೇಳಬೇಕು. ಕೆಲವು ಮಕ್ಕಳು ತಡವಾಗಿ ಸ್ವೀಕರಿಸಿದರೂ ಸಹ ಗಡಿಬಿಡಿ ಮಾಡಿಕೊಳ್ಳಬಾರದು. ಒಂದಲ್ಲ ಎರಡಲ್ಲ 10 ಸಲ ಅಂದರೆ ಅವರಿಗೆ ಅರ್ಥವಾಗುವವರೆಗೆ ಅರ್ಥವಾಗುವಂತೆ ತಿಳಿಸಬೇಕು. ಒಂದು ಸಲ ಮಕ್ಕಳು ಅರ್ಥ ಮಾಡಿಕೊಂಡರೆ ಪಾಲಕರ ಜವಾಬ್ದಾರಿ ತಾನಾಗಿ ಕಡಿಮೆಯಾಗುತ್ತದೆ. ಅದಕ್ಕಾಗಿ ಅವರು ಇತರರ ಮಕ್ಕಳಿಗೆ ಹೋಲಿಸಿ ತಮ್ಮ ಮಗುವಿನ ತಪ್ಪು ತೋರಿಸಲೇಬಾರದು. ಮೊದಲು ಮಾಡಬೇಕಾದದ್ದು ತಮ್ಮ ಮಕ್ಕಳಲ್ಲಿನ ಗುಣಗಳನ್ನು ಗುರುತಿಸಿ ಮಾನ್ಯತೆ ನೀಡಬೇಕು. ಅವಗುಣಗಳನ್ನು ಎತ್ತಿ ತೋರಿಸಿ ಬೈಯುವುದನ್ನು ನಿಲ್ಲಿಸಬೇಕು ಹಾಗೂ ಯಾವುದೇ ಕಾರಣಕ್ಕೂ ಹೊಡೆದು ಬಡಿದು ಮಾಡಬಾರದು. ತಮ್ಮ ಮಕ್ಕಳು ಹೇಗಿರಬೇಕು ಎಂದು ಅಪೇಕ್ಷಿಸುತ್ತೇವೆಯೋ ನಿಜವಾಗಿ ಮತ್ತು ವಾಸ್ತವದಲ್ಲಿ ಆ ರೀತಿ ಪಾಲಕರು ತಮ್ಮ ನಡೆ ನುಡಿ ಇರುವ ಬಗ್ಗೆ ವಿಮರ್ಶಿಸಿಕೊಳ್ಳಬೇಕು. ಈ ಕುರಿತಾಗಿ ಬರೆದಿರೋರು ವಾಣಿ ಮೈಸೂರು ಅವರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಫ್ರೆಂಡ್ಸ್, ನಿಮಗೆ ಈ ವಿಷಯ, ನಾನಿವಾಗ ಹೇಳ್ತಾ ಇರೋ ವಿಷಯಗಳೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಅಂತ ಕೂಡ ಕೇಳ್ಕೊತೀನಿ. ನಾನು ಹಾಕೋ ಎಲ್ಲ ವೀಡಿಯೋಸ್ದು ನೋಟಿಫಿಕೇಷನ್ಸ್ ಮೊದಲು ನಿಮಗೇ ಬರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you so much. ಮತ್ತೊಂದು ವೀಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಬಾಯ್.